ಎಲ್ಲರಿಗೂ ನಮಸ್ಕಾರ. Tiny Steps Big Changesಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಮೊಟ್ಟಮೊದಲ ಸಂಪೂರ್ಣ ಸಂಚಿಕೆಯಾದ ಚಿಕ್ಕ ಬದಲಾವಣೆಗಳ ಆಶ್ಚರ್ಯಕರ ಶಕ್ತಿಯಲ್ಲಿ ನಿಮ್ಮೊಂದಿಗೆ ಇರೋದಕ್ಕೆ ನನಗೆ ಅತೀವ ಸಂತೋಷವಾಗುತ್ತಿದೆ.
ಹೌದು, ನಮಸ್ಕಾರ. ಇವತ್ತು ನಮ್ಮ ಜೊತೆ ಸೇರಿರೋ ಕೇಳುಗರಿಗೆಲ್ಲ ಒಂದು ದೊಡ್ಡ thanks ಹೇಳೋಣ.
ಖಂಡಿತ.
ತಮ್ಮ ಪರ್ಸನಲ್ ಗ್ರೋತ್ ಬಗ್ಗೆ ಇಷ್ಟು ಗಮನ ಕೊಟ್ಟು ಈ ಕಾರ್ಯಕ್ರಮ ಕೇಳೋಕೆ ಅಂತ ಸಮಯ ಮಾಡ್ಕೊಂಡಿದಾರಲ್ಲ, ಅದು ನಿಜಕ್ಕೂ ಗ್ರೇಟ್.
ಹೌದು ಹೌದು, ಸುಮ್ನೆ ದಿನ ಕಳೆಯೋದಕ್ಕೂ ಆಕ್ಟಿವ್ ಆಗಿ ನಮ್ಮನ್ನ ನಾವೇ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ?
ಖಂಡಿತ.
ಸೊ ಇವತ್ತು ನಾವು ಈ ಸೀರೀಸ್ನ ಒಂದು ಕೋರ್ ಐಡಿಯಾ ಬಗ್ಗೆ ಮಾತಾಡ್ತೀವಿ, ಹೇಗೆ ಚಿಕ್ಕ ಚಿಕ್ಕ ಬದಲಾವಣೆಗಳು ಆಶ್ಚರ್ಯಕರ ದೊಡ್ಡ ರಿಸಲ್ಟ್ಸ್ ಕೊಡಬಲ್ಲವು ಅನ್ನೋದು. ಇದಕ್ಕೆ ಮೇನ್ ಇನ್ಸ್ಪಿರೇಷನ್ ಅಂದ್ರೆ ಜೇಮ್ಸ್ ಕ್ಲಿಯರ್ ಅವರ ಫೇಮಸ್ ಬುಕ್ ಅಟಾಮಿಕ್ ಹ್ಯಾಬಿಟ್ಸ್.
ಕರೆಕ್ಟ್.
ನಮ್ಮ ಈ ಮೊದಲ ಸಂಚಿಕೆ ಶೀರ್ಷಿಕೆ ಹೇಳೋ ಹಾಗೆ ಸಣ್ಣ ಬದಲಾವಣೆಗಳ ಅಚ್ಚರಿಯ ಶಕ್ತಿ.
ಸರಿ.
ಈ ಶಕ್ತಿ ಅಂದ್ರೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ, ನಮ್ಮ ಜೀವನದ ಮೇಲೆ ಇದರ ಪ್ರಭಾವ ಏನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಒಳ್ಳೆ ಆರಂಭ. ಈ ಐಡಿಯಾನ ಚೆನ್ನಾಗಿ ಅರ್ಥ ಮಾಡಿಸೋಕೆ ಜೇಮ್ಸ್ ಕ್ಲಿಯರ್ ಒಂದು ಸೂಪರ್ ಆದ ಉದಾಹರಣೆ ಕೊಡ್ತಾರೆ, ಒಂದು ವಿಮಾನದ ಕಥೆ. ಹೀಗೆ ಕಲ್ಪನೆ ಮಾಡ್ಕೊಳ್ಳಿ, ಒಂದು ಫ್ಲೈಟ್ ನ್ಯೂಯಾರ್ಕಿಂದ ಲಾಸ್ ಏಂಜಲೀಸ್ಗೆ ಹೊರಟಿದೆ. ಅಂದ್ರೆ ಅಮೆರಿಕಾದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಸುಮಾರು ಒಂದು 4000 ಕಿಲೋಮೀಟರ್ ಪ್ರಯಾಣ.
ಓಹ್, ತುಂಬಾ ದೂರ.
ಹೌದು. ಈಗ ನೋಡಿ, ಫ್ಲೈಟ್ ಟೇಕ್ ಆಫ್ ಆಗೋಕೆ ಸ್ವಲ್ಪ ಮುಂಚೆ ಪೈಲಟ್ ಏನ್ ಮಾಡ್ತಾರೆ ಅಂದ್ರೆ ವಿಮಾನದ ಮೂಗನ್ನ, ಅಂದ್ರೆ ಅದರ ಮುಂದಿನ ಭಾಗವನ್ನ ಕೇವಲ 3 ಡಿಗ್ರಿಯಷ್ಟು ಪಕ್ಕಕ್ಕೆ ತಿರುಗಿಸ್ತಾರೆ ಅಂತ ಇಟ್ಕೊಳ್ಳೋಣ.
3 ಡಿಗ್ರಿ.
ಅಷ್ಟೇ. 3 ಡಿಗ್ರಿ ಅಂದ್ರೆ ತುಂಬಾನೇ ಸಣ್ಣ ಆಂಗಲ್ ಅಲ್ವಾ? ವಿಮಾನದ ಉದ್ದಕ್ಕೆ ಹೋಲಿಸಿದ್ರೆ ಅದು ಹೆಚ್ಚಂದ್ರೆ ಒಂದು 80 ಇಂಚ್, 6 ಅಡಿಗಿಂತ ಸ್ವಲ್ಪ ಜಾಸ್ತಿ ಅಷ್ಟೇ. ಏರ್ಪೋರ್ಟ್ನಲ್ಲಿ ನಿಂತು ನೋಡಿದ್ರೆ ಬಹುಶಃ ಗೊತ್ತೇ ಆಗಲ್ಲ.
ಹೌದು, ಅದು ತುಂಬಾ ಸಣ್ಣ ಸೂಕ್ಷ್ಮ ಬದಲಾವಣೆ.
ಹೌದು.
ಪ್ಯಾಸೆಂಜರ್ಸ್ಗಂತೂ ಗೊತ್ತೇ ಆಗಲ್ಲ, ಪಕ್ಕದಲ್ಲಿ ನಿಂತೋರಿಗೂ ಅಷ್ಟೇ. ಆದರೆ ಆ ವಿಮಾನ ಅದೇ 3 ಡಿಗ್ರಿಗಳ ಸಣ್ಣ ವ್ಯತ್ಯಾಸದೊಂದಿಗೆ ನೇರವಾಗಿ ಹಾರೋಕೆ ಶುರು ಮಾಡಿದರೆ ಅದರ ಕೊನೆಯ ರಿಸಲ್ಟ್ ಮಾತ್ರ ಅದು ಅಗಾಧವಾಗಿರುತ್ತೆ.
ಅಗಾಧ ಅಂದ್ರೆ ಲಾಸ್ ಏಂಜಲೀಸ್ಗೆ ಹೋಗೋದಿಲ್ವಾ?
ಖಂಡಿತ ಇಲ್ಲ. ಆ ಸಣ್ಣ ಮೊದಲು ಕಾಣದ ಹಾಗಿದ್ದ 3 ಡಿಗ್ರಿಗಳ ಹೊಂದಾಣಿಕೆ ಇದೆಯಲ್ಲ, ಅದು ಸಾವಿರಾರು ಕಿಲೋಮೀಟರ್ ಪ್ರಯಾಣದ ನಂತರ ವಿಮಾನವನ್ನ ಅದರ ನಿಜವಾದ ಡೆಸ್ಟಿನೇಷನ್ನಿಂದ ನೂರಾರು ಕಿಲೋಮೀಟರ್ ದೂರ ತಗೊಂಡೋಗ್ಬಿಡುತ್ತೆ. ಅದು ಲಾಸ್ ಏಂಜಲೀಸ್ ಬದಲು ಬಹುಶಃ ಮೆಕ್ಸಿಕೋದ ಟಿಜುವಾನ ಹತ್ರ ಎಲ್ಲೋ ಲ್ಯಾಂಡ್ ಆಗುತ್ತೆ.
ಏನ್ ಹೇಳ್ತಿದ್ದೀರಾ? ಕೇವಲ 3 ಡಿಗ್ರಿ ಇಷ್ಟೊಂದು ವ್ಯತ್ಯಾಸ ಮಾಡುತ್ತಾ?
ಇದು ನಂಬೋಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಅಂದ್ರೆ ಆ ಶುರುವಿನಲ್ಲಿ ಮಾಡಿದ ಸಣ್ಣ ಚೇಂಜು ಇಡೀ ಪ್ರಯಾಣದ ದಾರಿಯನ್ನೇ ಬದಲಾಯಿಸ್ಬಿಡುತ್ತೆ.
ಎಕ್ಸಾಕ್ಟ್ಲಿ. ಇದೇ ನಮ್ಮ ಅಭ್ಯಾಸಗಳ ಶಕ್ತಿ. ಇದನ್ನ ತುಂಬಾ ಚೆನ್ನಾಗಿ ತೋರಿಸೋ ರೂಪಕ ಇದು. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಮಾಡೋ ಸಣ್ಣ ಸಣ್ಣ ಪದೇ ಪದೇ ಮಾಡೋ ನಿರ್ಧಾರಗಳಿವೆಯಲ್ಲ.
ಉದಾಹರಣೆಗೆ?
ಈಗ ಬೆಳಗ್ಗೆ ಸ್ವಲ್ಪ ಬೇಗ ಏಳೋದು, ಅಥವಾ ಒಂದು ಸಿಗರೆಟ್ ಸೇದೋದು, ಒಂದು 5 ನಿಮಿಷ ಎಕ್ಸರ್ಸೈಸ್ ಮಾಡೋದು, ಇಲ್ಲ ಆಫೀಸಲ್ಲಿ ಇನ್ನೊಂದು ಕಪ್ ಕಾಫಿ ಕುಡಿಯೋದು, ಇವೆಲ್ಲ ಆ 3 ಡಿಗ್ರಿಗಳಷ್ಟೇ ಸೂಕ್ಷ್ಮವಾಗಿ ಕಾಣ್ಬೋದು.
ಹೌದು, ಒಂದೊಂದಾಗಿ ನೋಡಿದ್ರೆ ಅದೇನೋ ದೊಡ್ಡ ವಿಷಯ ಅನ್ಸಲ್ಲ.
ಅದೇ. ಆದರೆ ಸಮಯ ಕಳೆದಂತೆ, ಅಂದ್ರೆ ವಾರಗಳು, ತಿಂಗಳುಗಳು, ವರ್ಷಗಳು ಕಳೆದ ಮೇಲೆ ಈ ಸಣ್ಣ ಆಯ್ಕೆಗಳೆಲ್ಲ ಸೇರ್ಕೊಂಡು ನಮ್ಮ ಜೀವನದ ದಿಕ್ಕನ್ನೇ ನಿರ್ಧರಿಸ್ಬಿಡ್ತವೆ.
ಹಾಗಾದ್ರೆ ನಾವು ಪ್ರತಿದಿನ ಮಾಡೋ ಸಣ್ಣ ಪುಟ್ಟ ನಿರ್ಧಾರಗಳ ಬಗ್ಗೆ, ಅವು ಎಷ್ಟೇ ಚಿಕ್ಕದಾಗಿದ್ರೂ, ಹೆಚ್ಚು ಗಮನ ಕೊಡಬೇಕು ಅನ್ಸುತ್ತೆ. ಅವು ನಮ್ಮನ್ನ ಸರಿಯಾದ ಡೆಸ್ಟಿನೇಷನ್ ಕಡೆಗೆ ಕರ್ಕೊಂಡು ಹೋಗ್ತಿದ್ಯಾ ಅಥವಾ ದಾರಿ ತಪ್ಪಿಸ್ತಿದ್ಯಾ ಅಂತ ಯೋಚಿಸ್ಬೇಕು.
ಖಂಡಿತವಾಗಿ. ನಾವು ವರ್ಷಗಳ ನಂತರ ಹಿಂದಿರುಗಿ ನೋಡಿದಾಗ ಮಾತ್ರ ಈ ಸಣ್ಣ ನಿರ್ಧಾರಗಳ ಒಟ್ಟು ಪರಿಣಾಮ ಕ್ಲಿಯರಾಗಿ ಕಾಣುತ್ತೆ. ನಮ್ಮ ಆರೋಗ್ಯ ಹೇಗಿದೆ, ನಮ್ಮ ರಿಲೇಶನ್ಶಿಪ್ಸ್ ಹೇಗಿವೆ, ನಮ್ಮ ಕೆರಿಯರ್ ಎಲ್ಲಿಗೆ ಬಂದಿದೆ, ಇದೆಲ್ಲ ಆ ದಿನನಿತ್ಯದ 3 ಡಿಗ್ರಿ ಹೊಂದಾಣಿಕೆಗಳ ರಿಸಲ್ಟ್ ಆಗಿರ್ಬೋದು. ಇದು ಒಳ್ಳೆಯದಕ್ಕೂ ಸರಿ, ಕೆಟ್ಟದ್ದಕ್ಕೂ ಸರಿ. ಕೊನೆಗೆ ನಾವೇನು ಅಂದ್ರೆ ನಮ್ಮ ಅಭ್ಯಾಸಗಳ ಒಟ್ಟು ಮೊತ್ತವೇ ಆಗಿರ್ತೀವಿ. ಜೇಮ್ಸ್ ಕ್ಲಿಯರ್ ಹೇಳೋ ಹಾಗೆ, ನಿಮ್ಮ ದೈನಂದಿನ ಅಭ್ಯಾಸಗಳಲ್ಲಿನ ಸಣ್ಣ ಬದಲಾವಣೆಯು ನಿಮ್ಮ ಜೀವನವನ್ನು ಬೇರೆಯ ಗಮ್ಯಸ್ಥಾನಕ್ಕೆ ಕೊಂಡೊಯ್ಬೋದು.
ವಾವ್, ಈ ಐಡಿಯಾ ಕೇಳೋಕೆ ಎಷ್ಟು ಪವರ್ಫುಲ್ ಆಗಿದೆ. ಆದ್ರೆ ಸಾಮಾನ್ಯವಾಗಿ ನಾವು ಬದಲಾವಣೆ ಅಂದ್ರೆ ಹೀಗ್ ನೋಡೋದಿಲ್ಲ ಅಲ್ವಾ?
ಹೌದು.
ಏನಾದ್ರೂ ದೊಡ್ಡ ಸಕ್ಸಸ್ ಬೇಕು ಅಂದ್ರೆ ಏನೋ ದೊಡ್ಡದಾಗಿ ಡ್ರಮ್ಯಾಟಿಕ್ ಆಗಿ ಮಾಡ್ಬೇಕು ಅಂತ ಅನ್ಕೋತೀವಿ. ಒಂದು ಕ್ವಾಂಟಮ್ ಲೀಪ್ ಬೇಕು, ಎಲ್ರೂ ವಾವ್ ಅನ್ನೋ ಹಾಗೆ ಬದಲಾಗ್ಬೇಕು ಅಂತ.
ಹೌದು, ಇದು ತುಂಬಾ ಕಾಮನ್ ಆದ ತಪ್ಪು ತಿಳುವಳಿಕೆ. ಮೀಡಿಯಾದಲ್ಲೆಲ್ಲ ಸಕ್ಸಸ್ ಸ್ಟೋರಿಗಳನ್ನ ಹೆಚ್ಚಾಗಿ ಹಾಗೇನೇ ತೋರಿಸ್ತಾರಲ್ವಾ? ಒಂದೇ ರಾತ್ರಿಯಲ್ಲಿ ಯಶಸ್ಸು, ಒಂದು ದೊಡ್ಡ ನಿರ್ಧಾರದಿಂದ ಲೈಫೇ ಚೇಂಜ್ ಆಯ್ತು ಅಂತ.
ನಿಜ.
ಅದರಿಂದ ನಮ್ಗೇನನ್ಸುತ್ತೆ ಅಂದ್ರೆ, ನಮಗೆ will power ಜಾಸ್ತಿ ಬೇಕು, ಸಿಕ್ಕಾಪಟ್ಟೆ ಮೋಟಿವೇಶನ್ ಇರಬೇಕು, ಕಂಪ್ಲೀಟ್ ಆಗಿ ಬದಲಾಗಬೇಕು ಅಂತ ನಾವೇ ನಂಬ್ಕೊಂಡ್ಬಿಡ್ತೀವಿ. ನಮ್ಮಲ್ಲಿ ಅದೆಲ್ಲ ಇಲ್ಲ ಅಂದ್ರೆ ಬದಲಾಗೋಕ್ಕಾಗಲ್ಲ ಅಂತ ಸುಮ್ಮನಾಗ್ಬಿಡ್ತೀವಿ.
ಇದು ನಿಜ. ಸೋಮವಾರದಿನ ಜಿಮ್ಗೆ ಹೋಗಿ ದಿನಕ್ಕೆ 2 ಗಂಟೆ ವರ್ಕೌಟ್ ಮಾಡ್ತೀನಿ, ಅಥವಾ ಇವತ್ತಿಂದ ಜಂಕ್ ಫುಡ್ ಪೂರ್ತಿ ಸ್ಟಾಪ್, ಈ ತರಹ ದೊಡ್ಡ ದೊಡ್ಡ ಮಾತ್ ಹೇಳ್ತೀವಿ. ಆದ್ರೆ ಅದನ್ನ ಫಾಲೋ ಮಾಡೋಕೆ ಆಗದೆ ಇದ್ದಾಗ ಡಿಸಪಾಯಿಂಟ್ ಆಗ್ತೀವಿ.
ಆದ್ರೆ ರಿಯಾಲಿಟಿ ಬೇರೆನೇ ಇದೆ. ನಿಜವಾಗ್ಲೂ ನಂಬೋಕಾಗದ ಪರ್ಮನೆಂಟ್ ಆದ ಬದಲಾವಣೆ ತರೋದು ಈ ದೊಡ್ಡ ಅಬ್ಬರದ ಕೆಲ್ಸಗಳಲ್ಲ.
ಹೌದಾ?
ಹೌದು. ಬದಲಿಗೆ ಶುರುವಿನಲ್ಲಿ ಬಹುಶಃ ಗಮನಕ್ಕೆ ಬರದ ಸಣ್ಣ ಸಣ್ಣ ಆದರೆ ಸ್ಥಿರವಾದ ಇಂಪ್ರೂವ್ಮೆಂಟ್ಸ್ ಇದೆಯಲ್ಲ, ಅದೇ ಆ ವಿಮಾನದ ಉದಾಹರಣೆ ತರಹ, ಆ ಸಣ್ಣ ಸುಧಾರಣೆಗಳು ಕಾಲ ಕಳೆದಂತೆ ಒಂದಕ್ಕೊಂದು ಸೇರ್ಕೊಂಡು ದೊಡ್ಡ ಪರಿಣಾಮ ಉಂಟು ಮಾಡ್ತವೆ.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಗಣಿತ ಏನಾದ್ರೂ ಸಹಾಯ ಮಾಡುತ್ತಾ? ನಂಬರ್ಸ್ ಇದ್ರೆ ಕೆಲವೊಮ್ಮೆ ವಿಷಯಗಳು ಇನ್ನೂ ಕ್ಲಿಯರ್ ಆಗುತ್ತೆ ಅಲ್ವಾ?
ಖಂಡಿತ.
ಜೇಮ್ಸ್ ಕ್ಲಿಯರ್ 1% ನಿಯಮ, ಅಂದ್ರೆ 1% ರೂಲ್ ಬಗ್ಗೆ ಮಾತಾಡ್ತಾರೆ.
1% ರೂಲ್.
ಹೌದು. ಹೀಗೆ ಯೋಚನೆ ಮಾಡಿ, ನೀವು ಪ್ರತಿದಿನ ಕೇವಲ 1% ಅಷ್ಟು ಬೆಟರ್ ಆಗೋಕೆ ಟ್ರೈ ಮಾಡ್ತೀರಿ ಅಂತ. ಅದು ಯಾವುದೇ ವಿಷಯದಲ್ಲೂ ಆಗ್ಬೋದು, ನಿಮ್ಮ ಕೆಲಸ, ಆರೋಗ್ಯ, ಜ್ಞಾನ. 1% ಅಂದ್ರೆ ತುಂಬಾ ಸಣ್ಣ ಇಂಪ್ರೂವ್ಮೆಂಟ್ ಅಲ್ವಾ? ಅದನ್ನು ಗಮನಿಸೋದು ಕೂಡ ಕಷ್ಟ.
ಹೌದು, 1% ಅಂದ್ರೆ 100ರಲ್ಲಿ ಒಂದು ಭಾಗ. ಇವತ್ತಿಗಿಂತ ನಾಳೆ 1% ಬೆಟರ್ ಆಗೋದು ಅಂದ್ರೆ ಅದೇನೋ ದೊಡ್ಡ ವಿಷಯ ಅಲ್ಲ ಅನ್ಸುತ್ತೆ. ಹಾಗಾದ್ರೆ ಒಂದು ವರ್ಷದಲ್ಲಿ 365% ಅಷ್ಟು ಬೆಟರ್ ಆಗ್ತೀವಾ? ಸುಮಾರು ಮೂರುವರೆ ಪಟ್ಟು. 1% ಇಂಟು 365 ದಿನಗಳು.
ಇಲ್ಲೇ ಸಮಯ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇರೋದು. ಇದು ಸಿಂಪಲ್ ಎಡಿಷನ್ ಅಲ್ಲ, ಇದು Compounding effect.
Compounding effect.
ಹೌದು, ಸಂಯುಕ್ತ ಪರಿಣಾಮ. ಅಂದ್ರೆ ನಿಮ್ಮ ಸಣ್ಣ ಲಾಭಗಳು ಅಥವಾ ಬದಲಾವಣೆಗಳು ಕಾಲಕ್ರಮೇಣ ತಮ್ಮ ಮೇಲೆ ತಾವೇ ಇನ್ನು ಹೆಚ್ಚಿನ ಲಾಭ ಅಥವಾ ಬದಲಾವಣೆಗಳನ್ನು ಸೃಷ್ಟಿ ಮಾಡೋಕೆ ಶುರು ಮಾಡ್ತವೆ. ಇದು ಸಿಂಪಲ್ ಆಗಿ ಕೂಡೋದಕ್ಕಿಂತ ತುಂಬಾ ಫಾಸ್ಟಾಗಿ ಬೆಳೆಯುತ್ತೆ. ದುಡ್ಡಿನ ವಿಷಯದಲ್ಲಿ ಚಕ್ರಬಡ್ಡಿ ಹೇಗೆ ಕೆಲಸ ಮಾಡುತ್ತೋ ಹಾಗೇನೆ ಅಭ್ಯಾಸಗಳ ವಿಷಯದಲ್ಲಿ ಇದು ಕೆಲಸ ಮಾಡುತ್ತೆ.
ಓ, ಕಾಂಪೌಂಡ್ ಇಂಟ್ರೆಸ್ಟ್ ತರಹನ. ಹಾಗಾದ್ರೆ ಪ್ರತಿದಿನ 1% ಬೆಟರ್ ಆದ್ರೆ ವರ್ಷದ ಕೊನೆಗೆ ಬರೀ 365% ಅಲ್ಲ, ಅದಕ್ಕಿಂತ ಜಾಸ್ತಿ ಬೆಟರ್ ಆಗ್ತೀವಾ?
ಹೌದು. ಲೆಕ್ಕಾಚಾರದ ಪ್ರಕಾರ ನೀವು ಪ್ರತಿದಿನ 1% ಉತ್ತಮಗೊಂಡರೆ ವರ್ಷದ ಕೊನೆಯಲ್ಲಿ ನೀವು ಶುರುವಿನಲ್ಲಿ ಇದ್ದಿದ್ದಕ್ಕಿಂತ ಸುಮಾರು 38 ಪಟ್ಟು, ನಿಖರವಾಗಿ 37.8 ಬಾರಿ.
38 ಪಟ್ಟು! ಏನ್ ಹೇಳ್ತಿದ್ದೀರಾ? ಅದು ನಂಬೋಕೆ ಆಗ್ತಿಲ್ಲ. ಪ್ರತಿದಿನ ಬರೀ 1%, ಕಾಣದಷ್ಟು ಸಣ್ಣ ಇಂಪ್ರೂವ್ಮೆಂಟ್ ವರ್ಷದ ಕೊನೆಗೆ ಇಂಥ ದೊಡ್ಡ ರಿಸಲ್ಟ್ ಕೊಡುತ್ತಾ?
ಹೌದು, ಇದೇ ಸಣ್ಣ ಅಭ್ಯಾಸಗಳ ಶಕ್ತಿ. ಆದರೆ ಈ ಕಾಯಿನ್ಗೆ ಇನ್ನೊಂದು ಸೈಡ್ ಕೂಡ ಇದೆ. ನೀವು ಪ್ರತಿದಿನ ಕೇವಲ 1% ಕೆಟ್ಟದಾದ್ರೆ, ಅಂದ್ರೆ ಒಂದು ಸಣ್ಣ ಕೆಟ್ಟ ಅಭ್ಯಾಸವನ್ನ ಕಂಟಿನ್ಯೂ ಮಾಡಿದ್ರೆ ಅಥವಾ ಒಂದು ಸಣ್ಣ ಒಳ್ಳೆ ಅಭ್ಯಾಸವನ್ನ ನೆಗ್ಲೆಕ್ಟ್ ಮಾಡಿದ್ರೆ, ವರ್ಷದ ಕೊನೆಗೆ ನೀವು ನಿಮ್ಮ ಮೊದಲಿನ ಸ್ಥಿತಿಯಿಂದ ಆಲ್ಮೋಸ್ಟ್ ಝೀರೋಗೆ 0.03ಗಿಂತ ಕಡಿಮೆ ಇಳಿದು ಬಿಡ್ತೀರಿ.
ಅಯ್ಯೋ, ಇದು ನಿಜಕ್ಕೂ ಎಚ್ಚರಿಕೆಯ ಘಂಟೆ. ಅಂದ್ರೆ ಸಣ್ಣ ತಪ್ಪುಗಳು ಅಥವಾ ಕೆಟ್ಟ ಚಾಯ್ಸ್ಗಳು ಕೂಡ ದಿನಾ ರಿಪೀಟ್ ಆದ್ರೆ ನಮ್ಮನ್ನ ಪೂರ್ತಿಯಾಗಿ ಕೆಳಗೆ ತಳ್ಳಿಬಿಡಬಹುದು. ಉದಾಹರಣೆಗೆ, ಪ್ರತಿದಿನ ಸ್ವಲ್ಪ ಜಾಸ್ತಿ ಖರ್ಚು ಮಾಡೋದು.
ಹೌದು.
ಅಥವಾ ಪ್ರತಿದಿನ ಒಂದು 15 ನಿಮಿಷ ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ ವೇಸ್ಟ್ ಮಾಡೋದು. ಶುರುನಲ್ಲಿ ಇದೆಲ್ಲ ದೊಡ್ಡ ವಿಷಯ ಅನ್ಸೋದೇ ಇಲ್ಲ.
ಖಂಡಿತ. ದಿನನಿತ್ಯದ ಸ್ಟ್ರೆಸ್ ಅನ್ನ ನಿಭಾಯಿಸದೇ ಇರೋದು, ನೆಗೆಟಿವ್ ಆಗಿ ಯೋಚನೆ ಮಾಡೋದು ಅಥವಾ ಅನಾರೋಗ್ಯಕರ ಆಹಾರದ ಸಣ್ಣ ಆಯ್ಕೆಗಳು, ಇವೆಲ್ಲ ನಿಧಾನವಾಗಿ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನ ಕುಗ್ಗಿಸುತ್ತೆ. ನೀರು ಹನಿ ಹನಿಯಾಗಿ ಬಿದ್ದು ಕಲ್ಲನ್ನ ಸವಸೋ ಹಾಗೆ. ರಿಸಲ್ಟ್ ತಕ್ಷಣ ಕಾಣಲ್ಲ, ಆದ್ರೆ ಲಾಂಗ್ ರನ್ನಲ್ಲಿ ಅದು ತುಂಬಾ ಡೇಂಜರಸ್ ಆಗ್ಬೋದು.
ಆದ್ರೆ ಪಾಸಿಟಿವ್ ಆಗಿ ನೋಡಿದ್ರೆ ಇದೇ Compounding ಎಫೆಕ್ಟ್ ನಮ್ಗೆ ವರದಾನ ಕೂಡ ಆಗ್ಬೋದು ಅಲ್ವಾ?
ಖಂಡಿತ.
ಪ್ರತಿದಿನ ಸ್ವಲ್ಪ ಜ್ಞಾನ ಜಾಸ್ತಿ ಮಾಡ್ಕೊಳ್ಳೋದು, ಒಂದ್ 5 ಪೇಜ್ ಓದೋದು, ಹೊಸ ಭಾಷೆಯ 3 ಪದ ಕಲಿಯೋದು, ಪ್ರತಿದಿನ ಸ್ವಲ್ಪ ಪ್ರೊಡಕ್ಟಿವಿಟಿ ಜಾಸ್ತಿ ಮಾಡೋದು, ನಾಳಿನ ಕೆಲಸವನ್ನ ಇವತ್ತೇ ಪ್ಲಾನ್ ಮಾಡೋದು, ಪ್ರತಿದಿನ ಒಂದು ಒಳ್ಳೆ ಸ್ಕಿಲ್ಲನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು, ಒಂದು 10 ನಿಮಿಷ ಮ್ಯೂಸಿಕ್ ಇನ್ಸ್ಟ್ರುಮೆಂಟ್ ನುಡಿಸೋದು, ಪ್ರತಿದಿನ ನಮ್ಮ ರಿಲೇಶನ್ಶಿಪ್ಸ್ ಅನ್ನ ಸ್ವಲ್ಪ ಸ್ಟ್ರಾಂಗ್ ಮಾಡೋದು, ಹತ್ತಿರದವರ ಜೊತೆ ಒಂದು 5 ನಿಮಿಷ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು.
ಹೌದು, ಇವೆಲ್ಲ ಆ 1% ಇಂಪ್ರೂವ್ಮೆಂಟ್ಸ್. ಕಾಲ ಕಳೆದಂತೆ ಇವು ಕಾಂಪೌಂಡ್ ಆಗಿ ದೊಡ್ಡ ಲಾಭವನ್ನು ತಂದುಕೊಡುತ್ತೆ. ನೀವು ಹೆಚ್ಚು ಜ್ಞಾನಿಗಳಾಗ್ತೀರಿ, ಹೆಚ್ಚು ಎಫಿಷಿಯೆಂಟ್ ಆಗ್ತೀರಿ, ಹೊಸ ಸ್ಕಿಲ್ಸ್ನಲ್ಲಿ ಮಾಸ್ಟರಿ ಪಡೀತೀರಿ, ನಿಮ್ಮ ಸಂಬಂಧಗಳು ಗಟ್ಟಿಯಾಗುತ್ತೆ. ಅದಕ್ಕೆ ಜೇಮ್ಸ್ ಕ್ಲಿಯರ್ ಒತ್ತಿ ಹೇಳೋದು, ಯಶಸ್ಸು ದೈನಂದಿನ ಅಭ್ಯಾಸಗಳ ಉತ್ಪನ್ನವಾಗಿದೆ, ಜೀವನದಲ್ಲಿ ಒಮ್ಮೆ ಮಾಡುವ ಪರಿವರ್ತನೆಗಳಲ್ಲ.
ಇದು ತುಂಬಾ ಕ್ಲಿಯರ್ ಆಗಿದೆ. ಸಣ್ಣ ಸ್ಥಿರವಾದ ಹೆಜ್ಜೆಗಳು ಮುಖ್ಯ. ಆದ್ರೆ ಇಲ್ಲಿ ಒಂದು ಪ್ರಾಕ್ಟಿಕಲ್ ಚಾಲೆಂಜ್ ಇದೆ. ನಾವು ಏನಾದ್ರೂ ಹೊಸ್ತು ಶುರು ಮಾಡ್ದಾಗ, ಒಂದು ಹೊಸ ಹ್ಯಾಬಿಟ್ ಶುರು ಮಾಡೋಕ್ ಟ್ರೈ ಮಾಡ್ದಾಗ ಶುರುನಲ್ಲಿ ರಿಸಲ್ಟ್ಸ್ ಕಾಣೋದೇ ಇಲ್ಲ ಅಲ್ವಾ?
ಹೌದು, ಇದು ತುಂಬಾನೇ ಇಂಪಾರ್ಟೆಂಟ್ ಮತ್ತು ಎಲ್ಲರೂ ಫೇಸ್ ಮಾಡೋ ಒಂದು ಅಡಚಣೆ. ನಾವು ಪ್ರೋಗ್ರೆಸ್ ಅನ್ನ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ? ನಾವು ಅದನ್ನ ಒಂದು ಸ್ಟ್ರೈಟ್ ಲೈನ್ ತರಹ ಲೀನಿಯರ್ ಪ್ರೋಗ್ರೆಸ್ ಅನ್ಕೋತೀವಿ. ನಾವು ಎಫರ್ಟ್ ಹಾಕಿದ ತಕ್ಷಣ ರಿಸಲ್ಟ್ಸ್ ಅದೇ ರೇಟ್ನಲ್ಲಿ ಸ್ಟೆಡಿಯಾಗಿ ಬರಬೇಕು ಅಂತ ಅನ್ಕೋತೀವಿ. ನಾವು ಇವತ್ತು ಜಿಮ್ಗೆ ಹೋದ್ರೆ ನಾಳೆಯೇ ಸ್ವಲ್ಪ ಫಿಟ್ ಆಗಿರಬೇಕು, ಇವತ್ತು ಹೆಲ್ತಿಯಾಗಿ ತಿಂದ್ರೆ ನಾಳೆಯೇ ವೇಟ್ ಕಡಿಮೆ ಆಗಬೇಕು.
ನಿಜ, ಹಾಗೆ ಅನ್ಕೋತೀವಿ. ಆದ್ರೆ ರಿಯಾಲಿಟಿಯಲ್ಲಿ ಹಾಗಾಗಲ್ಲ. ರಿಯಾಲಿಟಿಯಲ್ಲಿ ಪ್ರೋಗ್ರೆಸ್ ಅನ್ನೋದು ಒಂದು ಕರ್ವ್ ತರ ಇರುತ್ತೆ.
ಹೌದು.
ಶುರುನಲ್ಲಿ ನಾವು ಎಫರ್ಟ್ ಹಾಕಿದ್ರೂ, ಆ ಸಣ್ಣ ಚೇಂಜಸ್ನ ಸ್ಥಿರವಾಗಿ ಮಾಡಿದ್ರೂ ರಿಸಲ್ಟ್ಸ್ ತುಂಬಾ ನಿಧಾನವಾಗಿ ಬರುತ್ತೆ ಅಥವಾ ಬರೋದೇ ಇಲ್ಲ ಅನ್ಸುತ್ತೆ.
ಈ ಆರಂಭದ ರಿಸಲ್ಟ್ ಇಲ್ಲದ ಅಥವಾ ಸ್ಲೋ ರಿಸಲ್ಟ್ ಇರೋ ಪೀರಿಯಡ್ ಇದೆಯಲ್ಲ, ಇದನ್ನ ಜೇಮ್ಸ್ ಕ್ಲಿಯರ್ ತುಂಬಾ ಚೆನ್ನಾಗಿ ನಿರಾಶೆಯ ಕಣಿವೆ, the valley of disappointment ಅಂತ ಕರೀತಾರೆ.
ನಿರಾಶೆಯ ಕಣಿವೆ.
ಹೌದು.
ಇದು ನಾವು ಎಕ್ಸ್ಪೆಕ್ಟ್ ಮಾಡೋ ಸ್ಟ್ರೇಟ್ ಲೈನ್ ಪ್ರೋಗ್ರೆಸ್ಗೂ ರಿಯಾಲಿಟಿಯಲ್ಲಾಗೋ ಕರ್ವ್ ಪ್ರೋಗ್ರೆಸ್ಗೂ ನಡುವೆ ಇರೋ ಗ್ಯಾಪ್. ಈ ಕಣಿವೆಯಲ್ಲಿದ್ದಾಗ ನಾವು ಸಾಕಷ್ಟು ಎಫರ್ಟ್ ಹಾಕಿರ್ತೀವಿ, ಟೈಮ್ ಕೊಟ್ಟಿರ್ತೀವಿ, ಆದ್ರೆ ಕಣ್ಣಿಗೆ ಕಾಣೋ ಹಾಗೆ ಏನು ದೊಡ್ಡ ಬದಲಾವಣೆ ಆಗಿರೋದಿಲ್ಲ.
ಇದು ಕೇಳೋಕೆ ಸುಲಭ, ಆದ್ರೆ ಆ ಕಣಿವೆಯಲ್ಲಿದ್ದಾಗ ನಂಬಿಕೆ ಇಡೋದಿದೆಯಲ್ಲ, ಅದು ತುಂಬಾ ಕಷ್ಟ ಅಲ್ವಾ? ನಾನು ಇಷ್ಟೆಲ್ಲ ಟ್ರೈ ಮಾಡ್ತಿದ್ದೀನಿ, ಆದ್ರೂ ಏನೂ ಆಗ್ತಿಲ್ಲ, ಇದೆಲ್ಲ ವೇಸ್ಟ್ ಅಂತ ಅನ್ಸೋದು ತುಂಬಾ ಸಹಜ. ರಿಸಲ್ಟ್ ಕಾಣದೇ ಇದ್ದಾಗ ಹೇಗೆ ಮುಂದುವರಿಯೋದು?
ಇದು ನಿಜಕ್ಕೂ ಚಾಲೆಂಜಿಂಗ್ ಸ್ಟೇಜ್. ಮತ್ತು ಇಲ್ಲಿಯೇ ತುಂಬಾ ಜನ ತಮ್ಮ ಪ್ರಯತ್ನಗಳನ್ನ ಕೈಬಿಟ್ಬಿಡ್ತಾರೆ.
ಓ, ಅವರು ಡಿಸ್ಕರೇಜ್ ಆಗ್ತಾರೆ, ತಮ್ಮ ಪ್ರಯತ್ನಗಳು ವರ್ಕ್ ಆಗ್ತಿಲ್ಲ ಅಂತ ಡಿಸೈಡ್ ಮಾಡ್ತಾರೆ ಮತ್ತು ತಮ್ಮ ಹಳೇ ಗೊತ್ತಿರೋ ಕಂಫರ್ಟಬಲ್ ಹ್ಯಾಬಿಟ್ಸ್ಗೆ ವಾಪಸ್ ಹೋಗ್ತಾರೆ. ಉದಾಹರಣೆಗೆ, ಕೆಲವು ವಾರ ಡಯಟ್ ಮಾಡಿದ್ರೂ ವೆಯ್ಟ್ ಕಡಿಮೆ ಆಗದಿದ್ದಾಗ ಇದು ನನಗಲ್ಲ ಅಂತ ಡಯಟ್ ಬಿಟ್ಬಿಡೋದು.
ಹೌದು, ಅಥವಾ ಕೆಲವು ತಿಂಗಳು ಬಿಸ್ನೆಸ್ಗೆ ಕಷ್ಟಪಟ್ರೂ ಪ್ರಾಫಿಟ್ ಬರ್ದಿದ್ದಾಗ ಆ ಬಿಸ್ನೆಸ್ ಅನ್ನೇ ಕ್ಲೋಸ್ ಮಾಡಿಬಿಡೋದು.
ಕರೆಕ್ಟ್.
ಹಾಗಾದ್ರೆ ಈ ನಿರಾಶೆಯ ಕಣಿವೆಯನ್ನ ದಾಟೋದು ಹೇಗೆ?
ಇಲ್ಲಿ ನಾವು ಒಂದು ಇಂಪಾರ್ಟೆಂಟ್ ವಿಷಯವನ್ನ ನೆನ್ಪಿಟ್ಕೊಳ್ಬೇಕು. ಯಾವುದೇ Compounding ಪ್ರಾಸೆಸ್ನ ಅತ್ಯಂತ ಶಕ್ತಿಶಾಲಿ ರಿಸಲ್ಟ್ಸ್ ಯಾವಾಗ್ಲೂ ತಡವಾಗಿ, ಡಿಲೇಡ್ ಬರುತ್ತೆ.
ಶುರುವಿನ ಸ್ಟೇಜ್ನಲ್ಲಿ ರಿಸಲ್ಟ್ಸ್ ಚಿಕ್ಕದಾಗಿರುತ್ತೆ ಅಥವಾ ಕಾಣೋದೇ ಇಲ್ಲ. ಆದರೆ ನೀವು ಸ್ಥಿರವಾಗಿ ಕಂಟಿನ್ಯೂ ಮಾಡಿದ್ರೆ ಒಂದು ಕ್ರಿಟಿಕಲ್ ಪಾಯಿಂಟ್, ಕ್ರಿಟಿಕಲ್ ಥ್ರೆಶೋಲ್ಡ್ ದಾಟಿದ ಮೇಲೆ ಪ್ರೋಗ್ರೆಸ್ ಎಕ್ಸ್ಪೊನೆನ್ಷಿಯಲ್ ಆಗಿ, ಅಂದ್ರೆ ತುಂಬಾ ವೇಗವಾಗಿ ಜಾಸ್ತಿ ಆಗುತ್ತೆ. ಆ ವಿಮಾನದ ಉದಾಹರಣೆ ತರಹನೇ ಮೊದಲ ಕೆಲವು ಕಿಲೋಮೀಟರ್ನಲ್ಲಿ ಡೈರೆಕ್ಷನ್ ಚೇಂಜ್ ದೊಡ್ಡದಲ್ಲ, ಆದರೆ ಲಾಂಗ್ ಜರ್ನಿ ಆದ್ಮೇಲೆ ಅದು ತುಂಬಾ ದೊಡ್ಡದಾಗಿರುತ್ತೆ.
ಅಂದ್ರೆ ತಾಳ್ಮೆ, ಪೇಷನ್ಸ್. ಇಲ್ಲಿ ತಾಳ್ಮೆ ತುಂಬಾನೇ ಮುಖ್ಯವಾದ ಫ್ಯಾಕ್ಟರ್. ತಕ್ಷಣ ರಿಸಲ್ಟ್ಸ್ ಕಾಣಿಸ್ತಿದ್ರೂ ಕೂಡ ನಾವು ಆಯ್ಕೆ ಮಾಡ್ಕೊಂಡಿರೋ ಪ್ರಾಸೆಸ್ನಲ್ಲಿ, ಆ ಸಣ್ಣ ದಿನನಿತ್ಯದ ಇಂಪ್ರೂವ್ಮೆಂಟ್ಸ್ನಲ್ಲಿ ನಂಬಿಕೆ ಇಡಬೇಕು. ಬೀಜ ನೆಟ್ಟ ತಕ್ಷಣ ಮರ ಬೆಳೆಯಲ್ಲ ಅನ್ನೋ ಸತ್ಯವನ್ನ ಅರ್ಥ ಮಾಡ್ಕೋಬೇಕು.
ಖಂಡಿತ. ಇದು ತಾಳ್ಮೆ ಮತ್ತು ಸ್ಥಿರತೆ, ಕನ್ಸಿಸ್ಟೆನ್ಸಿ ಎರಡರ ಪರೀಕ್ಷೆ. ಪ್ರಾಸೆಸ್ ಅನ್ನ ನಂಬಿ ಮುಂದುವರಿಯೋರು ಮಾತ್ರ ಕೊನೆಗೆ ಆ Compounding ಎಫೆಕ್ಟ್ನ ಅದ್ಭುತ ರಿಸಲ್ಟ್ಸ್ ಅನ್ನ ಪಡೆಯೋಕ್ ಸಾಧ್ಯ. ಇದು ನಮ್ಮನ್ನ ಬದಲಾವಣೆಯನ್ನ ನೋಡೋ ರೀತಿಯ ಬಗ್ಗೆ ಒಂದು ತುಂಬಾ ಮುಖ್ಯವಾದ ವಿಷಯಕ್ಕೆ ತಗೊಂಡೋಗುತ್ತೆ. ಗೋಲ್ಸ್ ಅಂದ್ರೆ ಗುರಿಗಳು ಮತ್ತು ಸಿಸ್ಟಮ್ಸ್ ಅಂದ್ರೆ ವ್ಯವಸ್ಥೆಗಳು, ಇವೆರಡರ ನಡುವಿನ ವ್ಯತ್ಯಾಸ.
ಹೌದು. ಸಾಮಾನ್ಯವಾಗಿ ನಮ್ಗೆ ಏನ್ ಹೇಳಲಾಗತ್ತೆ, ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ವೇಟ್ ಲಾಸ್, ಪ್ರಮೋಷನ್, ಬುಕ್ ಬರೆಯೋದು, ಮೊದಲು ಕ್ಲಿಯರ್ ಆದ, ಸ್ಪೆಸಿಫಿಕ್ ಆದ, ರಿಯಲಿಸ್ಟಿಕ್ ಆದ ಗೋಲ್ಸ್, ಸ್ಮಾರ್ಟ್ ಗೋಲ್ಸ್ ಸೆಟ್ ಮಾಡಬೇಕು. ಇದು ಸಕ್ಸಸ್ನ ಮೊದಲ ಸ್ಟೆಪ್ ಅಂತ ನಂಬಿದೀವಿ.
ಹೌದು.
ಗೋಲ್ಸ್ ನಮ್ಗೆ ಒಂದು ಡೈರೆಕ್ಷನ್ ಕೊಡತ್ತೆ, ಮೋಟಿವೇಶನ್ ಕೊಡತ್ತೆ.
ಗೋಲ್ಸ್ಗೆ ಖಂಡಿತವಾಗಿಯೂ ಅದರದೇ ಆದ ಜಾಗ ಇದೆ. ಅವು ಡೈರೆಕ್ಷನ್ ಕೊಡೋಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ಜೇಮ್ಸ್ ಕ್ಲಿಯರ್ ಒಂದು ಬೇರೆ ರೀತಿಯ ಮತ್ತು ಬಹುಶಃ ಹೆಚ್ಚು ಎಫೆಕ್ಟಿವ್ ಆದ ಪಾಯಿಂಟ್ ಆಫ್ ವ್ಯೂ ಕೊಡ್ತಾರೆ. ಅವ್ರು ಹೇಳ್ತಾರೆ, ಗುರಿಗಳನ್ನ ಮರೆತುಬಿಡಿ, ಬದಲಿಗೆ ಸಿಸ್ಟಮ್ಸ್ ಮೇಲೆ ಗಮನ ಹರಿಸಿ.
ಗುರಿಗಳನ್ನ ಮರ್ತ್ಬಿಡೋದಾ? ಇದು ಸ್ವಲ್ಪ ವಿಚಿತ್ರವಾಗಿ ಕೇಳಿಸ್ತೆ. ಸಿಸ್ಟಮ್ ಅಂದ್ರೇನು? ಗೋಲ್ಗೂ ಸಿಸ್ಟಮ್ಗೇನು ವ್ಯತ್ಯಾಸ?
ಓಕೆ, ಗೋಲ್ ಅಂದ್ರೆ ನೀವು ಕೊನೆಗೆ ಸಾಧಿಸಬೇಕು ಅಂತ ಅನ್ಕೊಂಡಿರೋ ರಿಸಲ್ಟ್. ಉದಾಹರಣೆಗೆ ಮ್ಯಾರಥಾನ್ ಓಡೋದು ಒಂದು ಗೋಲ್, 20 ಪೌಂಡ್ ವೇಟ್ ಕಡಿಮೆ ಮಾಡೋದು ಒಂದು ಗೋಲ್, ಒಂದು ಸಕ್ಸಸ್ಫುಲ್ ಬ್ಲಾಗ್ ನಡೆಸೋದು ಒಂದು ಗೋಲ್. ಸಿಸ್ಟಮ್ ಅಂದ್ರೆ ಆ ರಿಸಲ್ಟ್ಸ್ಗೆ ಕಾರಣವಾಗೋ ದೈನಂದಿನ ಅಥವಾ ರೆಗ್ಯುಲರ್ ಆದ ಪ್ರಾಸೆಸ್ಗಳು ಮತ್ತು ಹ್ಯಾಬಿಟ್ಸ್. ಈಗ ಮ್ಯಾರಥಾನ್ ಓಡೋ ಗೋಲ್ಗೆ ಸಿಸ್ಟಮ್ ಅಂದ್ರೆ ನಿಮ್ಮ ವಾರದ ಟ್ರೈನಿಂಗ್ ಶೆಡ್ಯೂಲ್, ನಿಮ್ಮ ರನ್ನಿಂಗ್ ಸ್ಟೈಲ್ ಇಂಪ್ರೂವ್ ಮಾಡೋ ಪ್ರಾಕ್ಟೀಸ್, ನಿಮ್ಮ ಡಯಟ್ ಪ್ಲಾನ್ ಆಗಿರ್ಬೋದು. ವೇಟ್ ಲಾಸ್ ಗೋಲ್ಗೆ ಸಿಸ್ಟಮ್ ಅಂದ್ರೆ ನೀವು ಪ್ರತಿದಿನ ತಿನ್ನೋ ಹೆಲ್ದಿ ಊಟ, ನಿಮ್ಮ ಎಕ್ಸಸೈಸ್ ರುಟೀನ್, ನಿಮ್ಮ ನಿದ್ದೆಯ ಹ್ಯಾಬಿಟ್ ಆಗಿರ್ಬೋದು.
ಗೋಲ್ಸ್ ಇಲ್ದೆ ಬರೀ ಸಿಸ್ಟಮ್ ಮೇಲೆ ಫೋಕಸ್ ಮಾಡಿದ್ರೆ ನಾವು ದಾರಿ ತಪ್ಪಿ ಹೋಗೋದಿಲ್ವಾ? ನಮಗೆ ಎಲ್ಲಿಗೆ ಹೋಗ್ಬೇಕು ಅಂತ ಹೇಗ್ ಗೊತ್ತಾಗುತ್ತೆ?
ಇದೊಂದು ಒಳ್ಳೆ ಪ್ರಶ್ನೆ. ಕ್ಲಿಯರ್ ವಾದಿಸೋದು ಏನಂದ್ರೆ, ಗೋಲ್ಸ್ ಡೈರೆಕ್ಷನ್ ಕೊಡೋಕೆ ಹೆಲ್ಪ್ ಮಾಡಿದ್ರು ನಿಜವಾದ ಪ್ರೋಗ್ರೆಸ್ ತರೋದು ಸಿಸ್ಟಮ್ಸ್. ಇದರ ಬಗ್ಗೆ ಯೋಚನೆ ಮಾಡಿ. ಸಕ್ಸಸ್ ಆದವರು ಮತ್ತು ಫೇಲ್ ಆದವರು ಇಬ್ರು ಸಾಮಾನ್ಯವಾಗಿ ಒಂದೇ ತರಹದ ಗೋಲ್ಸ್ ಇಟ್ಕೊಂಡಿರ್ತಾರೆ. ಪ್ರತಿಯೊಬ್ಬ ಸ್ಪೋರ್ಟ್ಸ್ ಪರ್ಸನ್ಗೂ ಚಾಂಪಿಯನ್ಶಿಪ್ ಗೆಲ್ಬೇಕು ಅಂತ ಇರುತ್ತೆ. ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಸಕ್ಸಸ್ ಆಗಬೇಕು ಅಂತ ಇರುತ್ತೆ. ಗೋಲ್ ಒಂದೇ ಇರೋದ್ರಿಂದ ಸಕ್ಸಸ್ ಗ್ಯಾರಂಟಿ ಆಗಲ್ಲ.
ನಿಜ.
ಅವರನ್ನ ನಿಜವಾಗ್ಲೂ ಬೇರೆ ಮಾಡೋದು ಅವರ ದೈನಂದಿನ ಸಿಸ್ಟಮ್ಸ್, ಅವರ ಟ್ರೈನಿಂಗ್ ಮೆಥಡ್, ಅವರ ವರ್ಕ್ ಹ್ಯಾಬಿಟ್ಸ್, ಅವರ ಲರ್ನಿಂಗ್ ಪ್ರಾಸೆಸ್.
ಹೌದು, ಇದು ಕರೆಕ್ಟ್. ಒಂದೇ ಗೋಲ್ ಇಟ್ಕೊಂಡಿರೋ ಎಷ್ಟೋ ಜನರಲ್ಲಿ ಕೆಲವರು ಮಾತ್ರ ಸಕ್ಸಸ್ ಆಗ್ತಾರೆ. ಹಾಗಾದ್ರೆ ಬರೀ ಗೋಲ್ಸ್ ಮೇಲೆ ಫೋಕಸ್ ಮಾಡೋದ್ರಲ್ಲಿ ಏನ್ ಸಮಸ್ಯೆ ಇದೆ?
ಕ್ಲಿಯರ್ ಪ್ರಕಾರ ಕೆಲವು ಸಮಸ್ಯೆಗಳಿವೆ. ಒಂದು, ಗೋಲ್ ರೀಚ್ ಆದಾಗ ಸಿಗೋ ಖುಷಿ ಇದೆಯಲ್ಲ, ಅದು ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ. ನೀವು ಮ್ಯಾರಥಾನ್ ಓಡಿದ್ರಿ, ಖುಷಿ ಪಟ್ರಿ, ಆಮೇಲೆ ಆ ಗೋಲ್ ಮುಗಿದ ಮೇಲೆ ನಿಮ್ಮನ್ನ ಮುಂದೆ ತಗೊಂಡೋಗೋ ಮೋಟಿವೇಶನ್ ಕಡಿಮೆ ಆಗ್ಬೋದು. ನೀವು ಮತ್ತೆ ಹಳೆ ಹ್ಯಾಬಿಟ್ಸ್ಗೆ ವಾಪಸ್ ಹೋಗೋ ಚಾನ್ಸ್ ಜಾಸ್ತಿ. ಆದರೆ ಸಿಸ್ಟಮ್ ಇದ್ರೆ ಮ್ಯಾರಥಾನ್ ಮುಗಿದ್ರೂ ಓಡೋ ಪ್ರಾಸೆಸ್ಸನ್ನ ನೀವು ಕಂಟಿನ್ಯೂ ಮಾಡ್ತೀರಿ. ಯಾಕಂದ್ರೆ ನೀವು ಓಟಗಾರ ಅನ್ನೋ ಐಡೆಂಟಿಟಿಯನ್ನ ಬೆಳೆಸ್ಕೊಂಡಿರ್ತೀರಿ.
ಹೌದು, ಅದು ನಿಜ.
ಎರಡನೇದು, ಗೋಲ್ಸ್ ಇದು ಅಥವಾ ಅದು ಅನ್ನೋ ಥರ ಯೋಚನೆ ಮಾಡೋಕೆ ಹಚ್ಚುತ್ತೆ. ಒಂದು, ನೀವು ಗೋಲ್ ರೀಚ್ ಮಾಡ್ತೀರಿ, ಸಕ್ಸಸ್. ಇಲ್ಲ ಫೇಲ್ ಆಗ್ತೀರಿ, ಫೇಲಿಯರ್. ಇದು ಮಧ್ಯದಲ್ಲಿ ನೀವು ಮಾಡಿರೋ ಪ್ರೋಗ್ರೆಸ್ ಅನ್ನ ಕಡೆಗಣಿಸುತ್ತೆ. ನೀವು 20 ಪೌಂಡ್ ಕಡಿಮೆ ಮಾಡೋ ಗೋಲ್ ಇಟ್ಕೊಂಡು 15 ಪೌಂಡ್ ಕಡಿಮೆ ಮಾಡಿದ್ರೆ ಗೋಲ್ ಪ್ರಕಾರ ನೀವು ಫೇಲ್. ಆದರೆ ಸಿಸ್ಟಮ್ ಪ್ರಕಾರ ನೀವು ದೊಡ್ಡ ಪ್ರೋಗ್ರೆಸ್ ಮಾಡಿದ್ದೀರಿ. ಮೂರನೆಯದು, ಗೋಲ್ಸ್ ಸಂತೋಷವನ್ನ ಮುಂದಕ್ಕೆ ಹಾಕತ್ತೆ. ನಾನು ಆ ಗೋಲ್ ರೀಚ್ ಆದಾಗ ಖುಷಿಯಾಗಿರ್ತೀನಿ ಅಂತ ಅನ್ಕೋತೀನಿ. ಇದು ಈಗಿನ ಪ್ರೋಸೆಸ್ಸನ್ನ ಎಂಜಾಯ್ ಮಾಡೋದನ್ನ ತಡೆಯುತ್ತೆ. ಸಿಸ್ಟಮ್ಸ್ ಮೇಲೆ ಫೋಕಸ್ ಮಾಡಿದ್ರೆ ಪ್ರತಿದಿನ ಆ ಪ್ರೋಸೆಸ್ನಲ್ಲಿ ಇರೋದ್ರಿಂದಲೇ ಸಣ್ಣ ಸಣ್ಣ ಸಕ್ಸೆಸ್ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಅನಾಲಿಸಿಸ್. ಅಂದ್ರೆ ಗೋಲ್ಸ್ ದೋಣಿಯ ಚುಕ್ಕಾಣಿ ಥರ ದಾರಿ ತೋರಿಸಬಹುದು, ಆದ್ರೆ ದೋಣಿಯನ್ನ ಮುಂದೆ ತಳ್ಳೋ ಹುಟ್ಟುಗಳೇ ಸಿಸ್ಟಮ್ಸ್. ಸೊ ಗುರಿಗಳು ದಿಕ್ಕನ್ನು ನಿರ್ಧರಿಸಲು ಒಳ್ಳೆಯದು, ಆದರೆ ಪ್ರಗತಿ ಸಾಧಿಸಲು ವ್ಯವಸ್ಥೆಗಳು ಉತ್ತಮ ಅನ್ನೋ ಕ್ಲಿಯರ್ ಅವರ ಮಾತು ಅರ್ಥಪೂರ್ಣವಾಗಿದೆ.
ಹೌದು, ಮತ್ತು ಇದು ನಮ್ಮನ್ನ ಒಂದು ಇಂಪಾರ್ಟೆಂಟ್ ಕನ್ಕ್ಲೂಷನ್ಗೆ ತರುತ್ತೆ. ನಾವು ಎಷ್ಟೋ ಸಾರಿ ನಮ್ಮ ಹ್ಯಾಬಿಟ್ಸ್ ಬದಲಾಯಿಸೋಕೆ ಫೇಲ್ ಆದಾಗ ನನ್ನಲ್ಲಿ will power ಇಲ್ಲ, ನಾನು ಲೇಜಿ ಅಥವಾ ನನಗೆ ಚೇಂಜ್ ಆಗೋಕ್ಕಾಗಲ್ಲ ಅಂತ ನಮ್ಮನ್ನೇ ಬ್ಲೇಮ್ ಮಾಡ್ಕೋತೀವಿ.
ಹೌದು, ಹಾಗೆ ಅನ್ಸತ್ತೆ.
ಅದೇ ಕ್ಲಿಯರ್ ಹೇಳೋದೇನಂದ್ರೆ, ಪ್ರಾಬ್ಲಮ್ ನೀವಲ್ಲ, ಪ್ರಾಬ್ಲಮ್ ಇರೋದು ನಿಮ್ಮ ಸಿಸ್ಟಮ್ನಲ್ಲಿ. ನೀವು ಕೆಟ್ಟ ಹ್ಯಾಬಿಟ್ಸನ್ನೇ ರಿಪೀಟ್ ಮಾಡ್ತಿದ್ರೆ ಅದಕ್ಕೆ ಕಾರಣ ನಿಮ್ಗೆ ಬದಲಾಗೋ ಆಸೆ ಇಲ್ಲ ಅಂತಲ್ಲ. ಬದಲಿಗೆ ಬದಲಾವಣೆಗಾಗಿ ನೀವು ತಪ್ಪು ಸಿಸ್ಟಮನ್ನ ಇಟ್ಕೊಂಡಿರೋದು. ನೀವು 1% ಬೆಟರ್ ಆಗೋಕೆ ಹೆಲ್ಪ್ ಮಾಡೋ ಸಿಸ್ಟಮನ್ನ ನೀವು ಬಿಲ್ಡ್ ಮಾಡಿಲ್ಲ.
ಹಾಗಾದ್ರೆ ಪ್ರಶ್ನೆ ಏನಂದ್ರೆ, ಈ ಎಫೆಕ್ಟಿವ್ ಸಿಸ್ಟಮ್ಸ್ ಅನ್ನ ಬಿಲ್ಡ್ ಮಾಡೋದು ಹೇಗೆ? ನಮ್ಮನ್ನ 1% ಬೆಟರ್ ಮಾಡೋ, ಆ ನಿರಾಶೆಯ ಕಣಿವೆಯನ್ನ ದಾಟೋಕೆ ಹೆಲ್ಪ್ ಮಾಡೋ ಸಿಸ್ಟಮ್ಸ್ ಅನ್ನ ಹೇಗೆ ರೆಡಿ ಮಾಡೋದು?
ಅದನ್ನೇ ನಾವು ನಮ್ಮ ಮುಂದಿನ ಕಾರ್ಯಕ್ರಮಗಳಲ್ಲಿ ಇನ್ನೂ ಡೀಟೇಲ್ ಆಗಿ ಮಾತಾಡೋಣ. ಹ್ಯಾಬಿಟ್ಸ್ ಹೇಗೆ ಫಾರ್ಮ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು first step. ಜೇಮ್ಸ್ ಕ್ಲಿಯರ್ habit formation ಹಿಂದಿರೋ ನಾಲ್ಕು ಸಿಂಪಲ್ ರೂಲ್ಸ್ ಬಗ್ಗೆ ಹೇಳ್ತಾರೆ.
ನಾಲ್ಕು ರೂಲ್ಸ್?
ಹೌದು. ಅದನ್ನ ಸ್ಪಷ್ಟಗೊಳಿಸಿ.
Make it obvious.
ಅದನ್ನ ಆಕರ್ಷಕವಾಗಿಸಿ.
Make it attractive.
ಅದನ್ನ ಸುಲಭಗೊಳಿಸಿ.
Make it easy.
ಮತ್ತು ಅದನ್ನ ತೃಪ್ತಿಕರವಾಗಿಸಿ.
Make it satisfying. ಓ, ಈ ನಾಲ್ಕು ರೂಲ್ಸ್ ಕೇಳೋಕೆ ತುಂಬಾ ಕ್ಯೂರಿಯಸ್ ಆಗಿದೆ. ಈ ರೂಲ್ಸ್ ಯೂಸ್ ಮಾಡಿ ಒಳ್ಳೆ ಹ್ಯಾಬಿಟ್ಸ್ ಅನ್ನ ಆಲ್ಮೋಸ್ಟ್ ಅನಿವಾರ್ಯ ಮಾಡೋದು ಹೇಗೆ ಮತ್ತು ಕೆಟ್ಟ ಹ್ಯಾಬಿಟ್ಸ್ ಅನ್ನ ಆದಷ್ಟು ಕಷ್ಟ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಕೆ ಕಾಯ್ತಾ ಇದ್ದೀನಿ.
ಖಂಡಿತ.
ಈ ರೂಲ್ಸ್ ನಮ್ಮ ದಿನನಿತ್ಯದ ಜೀವನದಲ್ಲಿ ಸಣ್ಣ ಬದಲಾವಣೆಗಳನ್ನ ಸ್ಥಿರವಾಗಿ ಮಾಡ್ಕೊಂಡು ಹೋಗಕ್ಕೆ ಒಂದು ಪ್ರಾಕ್ಟಿಕಲ್ ಫ್ರೇಮ್ವರ್ಕ್ ಕೊಡುತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ಈ ಮೊದಲ ಸಂಚಿಕೆಯ ಮುಖ್ಯ ಪಾಯಿಂಟ್ಸ್ ಅನ್ನ ಒಂದ್ಸಲ ನೆನ್ಪು ಮಾಡ್ಕೊಳ್ಳೋಣ. ಮೊದಲನೆಯದಾಗಿ, ಆ ವಿಮಾನದ ಉದಾಹರಣೆ ನಮ್ಮ ದಿನನಿತ್ಯದ ಸಣ್ಣ ಕಾಣದ ಹಾಗೆ ಇರೋ ಚಾಯ್ಸ್ಗಳು ಲಾಂಗ್ ರನ್ನಲ್ಲಿ ನಮ್ಮ ಜೀವನದ ದಾರಿಯನ್ನೇ ಬದಲಾಯಿಸಬಹುದು.
ಎರಡನೇದಾಗಿ, 1% ಶಕ್ತಿ ಮತ್ತು Compounding ಎಫೆಕ್ಟ್. ಪ್ರತಿದಿನದ ಸಣ್ಣ ಇಂಪ್ರೂವ್ಮೆಂಟ್ಸ್ ಕಾಲ ಕಳೆದಂತೆ ಎಕ್ಸ್ಪೊನೆನ್ಷಿಯಲ್ ಆಗಿ ಬೆಳೆಯುತ್ತೆ. ಆದರೆ ಇದಕ್ಕೆ ತಾಳ್ಮೆ ಮತ್ತು ಸ್ಥಿರತೆ ಬೇಕೇ ಬೇಕು. ಆ ನಿರಾಶೆಯ ಕಣಿವೆಯನ್ನ ದಾಟಕ್ಕೆ ರೆಡಿ ಇರಬೇಕು.
ಮತ್ತು ಮೂರನೆಯದಾಗಿ, ಪರ್ಮನೆಂಟ್ ಪ್ರೋಗ್ರೆಸ್ಗೆ ಬರೀ ಕೊನೆಯ ಗೋಲ್ಸ್ ಮೇಲೆ ಫೋಕಸ್ ಮಾಡೋ ಬದಲು ಆ ಗೋಲ್ಸ್ಗೆ ಕಾರಣವಾಗೋ ದಿನನಿತ್ಯದ ಸಿಸ್ಟಮ್ಸ್ ಅನ್ನ ಬಿಲ್ಡ್ ಮಾಡೋದ್ರ ಮೇಲೆ ಹೆಚ್ಚು ಗಮನ ಕೊಡಬೇಕು. ಪ್ರಾಬ್ಲಮ್ ನಮ್ಮಲ್ಲಲ್ಲ, ನಮ್ಮ ಸಿಸ್ಟಮ್ನಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಪರ್ಫೆಕ್ಟ್ ಸಾರಾಂಶ. ಈ ಬೇಸಿಕ್ ಪ್ರಿನ್ಸಿಪಲ್ಸ್ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಚರ್ಚಿಸೋ ಪ್ರಾಕ್ಟಿಕಲ್ ಟೆಕ್ನಿಕ್ಸ್ಗೆ ಒಂದು ಫೌಂಡೇಶನ್ ಕೊಡುತ್ತೆ.
ಇನ್ನು ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಎಲ್ಲಾ ಕೇಳುಗರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಇದು ನಮ್ಮ ಸಣ್ಣ ಹೆಜ್ಜೆಗಳು ದೊಡ್ಡ ಬದಲಾವಣೆಗಳು ಸರಣಿಯ ಮೊದಲ ಹೆಜ್ಜೆ.
ಬದಲಾವಣೆಗಾಗಿ ಒಂದು ಸಕ್ಸಸ್ಫುಲ್ ಸಿಸ್ಟಮ್ ಅನ್ನ ಹೇಗೆ ರಚಿಸೋದು ಅನ್ನೋದರ ಮೂಲಭೂತ ಅಂಶಗಳನ್ನ, ಆ ನಾಲ್ಕು ಸಿಂಪಲ್ ರೂಲ್ಸ್ ಅನ್ನ ನಾವು ಅನ್ವೇಷಿಸೋಕೆ ಶುರು ಮಾಡೋ ನಮ್ಮ ಮುಂದಿನ ಸಂಚಿಕೆಗಾಗಿ ಕಾಯಿರಿ. ಅಲ್ಲಿ ನಾವು ಒಳ್ಳೆ ಹ್ಯಾಬಿಟ್ಸ್ ಅನ್ನ ಸುಲಭವಾಗಿ ಅಳವಡಿಸಿಕೊಳ್ಳೋ ಮತ್ತು ಕೆಟ್ಟ ಹ್ಯಾಬಿಟ್ಸ್ ಅನ್ನ ಬಿಡೋ ಪ್ರಾಕ್ಟಿಕಲ್ ವಿಧಾನಗಳನ್ನ ಚರ್ಚಿಸೋಣ.
ನೀವು ಸಣ್ಣ ಹೆಜ್ಜೆಗಳು ದೊಡ್ಡ ಬದಲಾವಣೆಗಳು ಕಾರ್ಯಕ್ರಮವನ್ನು ಕೇಳುತ್ತಿದ್ದೀರಿ. ಅಟಾಮಿಕ್ ಹ್ಯಾಬಿಟ್ಸ್ನ ಶಕ್ತಿಯ ಕುರಿತ ನಮ್ಮ ಈ ಪಯಣವನ್ನು ಮುಂದುವರಿಸಲು ಮುಂದಿನ ಬಾರಿ ನಮ್ಮೊಂದಿಗೆ ಸೇರಿಕೊಳ್ಳಿ.